ತಗೋ ರೀ, 120 ರೂಪಾಯಿ ಐತ್ ನೋಡಿದ.
ಹ್ಮ್.
ಇದ್ರಾಗ ಅರ್ಧ ಕೆಜಿ ಬರ್ತೈತಿ. ತೂಕ ಹಾಕಿಸ್ಕೊಳ್ಳೋ ಮಟ ಏನು ಪಿಟ್ಟನು ಬೇಡ.
ಹ್ಮ್.
ತೂಕ ಮಾಡಿಂದ ಪಾಕೆಟ್ನಾಗ ಏನ್ ಹಾಕ್ತಾರಲ್ಲ ಅವ್ರು, ಅವಾಗ ಏನಂತ ಹೇಳಿ ನೀನು, ಒಂದೆರಡು ಲಿವರ್ ಹಾಕ್ರಿ, ಒಂದೆರಡು ಕೋಟ ಹಾಕಿಸ್ಕೊಂಡ್ ಬಾ.
ಹ್ಮ್.
ತೂಕದಾಗ ಕುಡಿಸ್ಬೇಡ ಅದನ್ನ.
ಹ್ಮ್.
ಚಿಕನ್ದ್ರಾಗ ಹಾಕಿ ತೂಕ ಮಾಡ್ತಾರ, ಹಂಗ ಮಾಡಿಸ್ಕೊಂಬರ್ಬೇಡ.
ಹ್ಮ್.
ಚಿಕನ್ ಅಷ್ಟ ಸಪ್ರೇಟ್ ಅವ್ರು ತೂಕ ಮಾಡಿಂದ ಕೋಟಾನು ಲಿವರ್ ಹಾಕಿಸ್ಕೊಂಬಾ. ಹೋಗಿ ಒಂದ್ ಅರ್ಧ ಕೆಜಿ ತೊಂಬರ ಪಟ್ನ ಬಾ ಹಂಗಾರ.
ಹಾ. ಅಣ್ಣ, ಲಿವರ್ ಕೋಟ ಏನು ಹಾಕಿಲ್ಲ?
ಹ್ಮ್. ಏ, ತೂಕ ಮಾಡೋದ್ ಮ್ಯಾಗ ಹೇಳಾಕತ್ತಿಲ್ಲ, ನೀವು ಮೊದ್ಲ ಹೇಳಕ್ಕಿಲ್ಲ.
ಇದ್ರ ಹಾಕ್ಬಿಡಲ್ಲ.
ದೇವರ ಆಗ್ತಂದಾಗೆ.
ಹಾ. ಕೋಟ ಹಾಕ್ಬಿಡಲ್ಲ ಎರಡು.
ಕೋಟನ ಐತೆ ಆಗ. ಹ್ಮ್ ಹ್ಮ್.
ಮತ್ ತಕೊಳತಿ ಯಾಕದ್ರ ಹೋಗಿಂತ್ರ?
ಇಲ್ಲ, ಜಾಸ್ತಿ ಐತೆ ಅದೇ.
ಜಾಸ್ತಿ ಐತೆ. ಹಾ.
ಹ್ಮ್, ಮತ್ತೆ ಎಷ್ಟು ಅರ್ಧ ಕಿಲೋ ಕೊಳ್ಳ?
ಹಾ.
ಲಿವರ್ ತಗೋ.
ಹಾ.
ಮೊದ್ಲ ಹೇಳ್ಬೇಕಿಲ್ಲ ತೂಕ, ಇದು ತೂಕ ಮಾಡೋದಿಲ್ಲ ಮುಂಚೆಗೆ.
ಹಾ, ಗುರ್ತಿಲ್ಲ ಬೇವಾ.
ಹೇಳಪ್ಪ ಹೇಳಪ್ಪ, ತಂದ್ಯಾ?
ತೊಗೊಂಬಂದೆ, ನೀ ಹೇಳ್ದಂಗ ಅರ್ಧ ಕಿಲೋ ತೊಗೊಂದಿನಿ.
ಹಾ,
ಲಿವರ್ ಕೋಟ ಎಲ್ಲ ಹಾಕಿಸ್ಕೊಂಡೆ.
ಬ್ಯಾರೆ ಹಾಕಿಸ್ಕೊಂಡ್ ಬಂದಿದ್ರ ತೂಕದಾಗ ತೂಕಿಲ್ಲಲ್ಲವ, ಸಪ್ರೇಟ್ ಹಾಕಿಸ್ಕೊಂಡ್ ಬಂದಿದಲ್ಲ.
ಹಾ, ಸಪ್ರೇಟ್ ಸಪ್ರೇಟ್ ಸಪ್ರೇಟ್. ಹಾ.
ಮಾತ್ ತಗೋ ಹಂಗಾರ.
ಆಮೇಲೆ ಲೆಗ್ ಪೀಸ್ ಹಾಕ್ಯಾನ ನೋಡು.
ಲೆಗ್ ಪೀಸ್ನು ಹಾಕ್ಯಾನ, ಮಸ್ತ್ ಮಾಡಿಕೊಡ್ತೇನೆ ನಿನಗ.
ನಾಲ್ಕು ನಾಲ್ಕು ಹಾಕ್ಯಾನ. ಚಲೋ ನಿಂಗೆ ಮಾ.
ತಿಂದು ಬಿಡೋಣ ತಿಬ್ರು ಕುಡೆ.
ಹ್ಞೂ.
ಏನ ನೋಡ್ಲಾ, ಎಂತ ಚಲೋ ಹಸಿ ಖಾರ ಹಾಕು ಪಲ್ಯ ಮಾಡೇನಿ. ಮಸ್ತ್ ವಾಸನೆ ಬರಾಕತೈತಿ.
ಚಲೋ ಐತಿ. ಹಾಕೊಡು.
ಹಾಕೊಡ್ಲ್ಯಾ?
ಹಾಂ.
ತೆಗಿ ಹಂಗಾರ, ತೆಗಿ ಹಂಗಾರ.
ಇದು ರೊಟ್ಟಿ ಏನ ಬಂದ್ರ
ಬಾಡ್ಯಾನ ಮಕ್ಕಳಿಗೆ ಪುರ್ಸತ ಇಲ್ಲ, ಸುಳ್ಳು ಮಕ್ಕಳಿಗೆ.
ಮೊದಲು ತಗದಿಡ, ಮೊದಲು ತಗದಿಡ.
ಮೊದ್ಲು ತೆಗಿಲ, ಮೊದ್ಲು ತೆಗಿ.
ಬರ್ರಿ ಮಾವ್ರ.
ಏನ್ ಪಾಳೆ?
ಏ ಬರ್ರಿ.
ಆರಾಮದಿಲ್ಲ?
ಹಾ, ಆರಾಮ ಬರ್ರಿ.
ಅಕ್ಕ?
ಅಕ್ಕ ಒಳಗದಾರ, ಬರ್ರಿ.
ಹೌದು.
ಬರ್ರಿ, ಕುಂದ್ರ ಬರ್ರಿ.
ಏನ್ ಮಾಡತ್ತಿದ್ರಿ?
ಏ ಏನಿಲ್ಲಪ್ಪ, ಅದ ಸ್ವಲ್ಪ ಧೂಳು ಆತಿತ್ತ ಟಿವಿ ಅದ ಒರ್ಸತ್ತಿದ್ದೆ.
ಏನ ಚಿಕನ್ ವಾಸನೆ ಬರತೈತಲ್ಲ?
ಏ ಇಲ್ರಿಪ್ಪ, ನಾವು ಚಿಕನ್ ಅಂತಂದಿಲ್ಲ.
ಹೌದಾ? ಇದೇನ ಕರೆ ಹಾಳಿ ಬಿದ್ದೈತಿ.
ಇದ್ ನಾಯಿ ಹಿಡ್ಕೊಂಡ್ ಬಂದಿದ್ರಿ ಅದ.
ಹಿಡ್ಕೊಂಬೈತಾ? ಅಕ್ಕ ಅಲ್ಲದ ಹೋದ್ರಪ್ಪ ಅಕ್ಕನ.
ಹಾ. ಅಕ್ಕ, ಅವ್ವ ಅವ್ವ.
ಹೇಳ ಶಂಕ್ರ. ಅಯ್ಯೋ ಅಯ್ಯೋ, ಏ ನಮ್ ತಮ್ಮ ಬಂದೈತಲ್ಲ, ಒಂದ್ ಗ್ಲಾಸ್ ನೀರ್ ತೊಂಬರಕ್ ಪಟ್ನ ಹೋಗ್.
ಅದ.
ಏನಪ್ಪ ಈ ಕಡೆ ಇವತ್ತು ಬಂದಿದ್ದೆಲ್ಲ?
ಇಲ್ವೇ, ಈ ಕಡೆ ಒಂದ್ ಸ್ವಲ್ಪ ಕೆಲ್ಸ ಇತ್ತ, ಹಂಗ ಹಿಂಗ್ ಹೊಂಟಿದ್ದೆ.
ಹಾ ಹಾ
ಮತ್ ನಿನ್ ನೆನಪು ಆತ, ನಂಗೆ ಭಾಳ ದಿನ ಆತ ಬಂದಿದ್ದಿಲ್ಲ.
ಹಾ,
ಏನ್ ಬೇ ಸ್ವಲ್ಪ ಹೊಟ್ಟೆ ಹಸ್ತೈತಿ, ಸ್ವಲ್ಪ ಏನ್ರಿದ್ರ ಊಟಕ್ಕೆ ಹಾಕೊಡ್ತೇನೆ.
ಹೊಟ್ಟೆ ಹಸೈತೆ ಅಪ್ಪ.
ಹಾ,
ಏನಪ್ಪ ಇವತ್ತು ಬರ್ಬೇಕಾಗಿತ್ತೆ ನೀವು? ಚಿಕನ್ ಮಾಡಿ ದಿವಸನ ಬರ್ತಾರ ನೋಡಿ ಎಲ್ಲ ಮಬ್ಬರ್ಸಿ ಮಕ್ಕಳು. ಹಾ ಆತ್ ತಡಿಪ, ಕುಂದ್ರ, ಬರ್ತೇನೆ ಕುಂದ್ರ.
ಏನಾದ್ ಬೇ ಹತ್ರ ಬರ್ತಿಲ್ಲ?
ಇಲ್ಲ ಕುಂದ್ರ ಇಲ್ಲೇ.
ಏನ್ ಇವ್ರ ಹಾಪಡ್ಸಿ ಮಕ್ಕಳು ಕ್ಯಾಲೆಂಡರ್ ಒಳಗ್ ರೌಂಡ್ ರೌಂಡ್ ಮಾಡ್ರ. ಅಯ್ಯ,
ಹೇಳಮ್ಮ.
ಏನ್ಲೇ ಕ್ಯಾಲೆಂಡರ್ ಒಳಗ್ ರೌಂಡ್ ರೌಂಡ್ ಮಾಡಿ ಇಲ್ಲದ?
ಅದ ಹಂಗ ಅದ.
ಹಂಗ ಅಲ್ಲಲ್ಲಿ ಹಂಗ ಅಂದ್ರೆ ಏನಿದ?
ಹಾ.
20ನೇ ತಾರೀಕಿಗೆ, 19ನೇ ತಾರೀಕಿಗೆ ರೌಂಡ್ ಮಾಡಿ, 22ಕ್ಕೆ ರೌಂಡ್ ಮಾಡಿ, ಏನ್ರ ಸ್ಪೆಷಲ್ ದಿನ ಐತೇನ ಅದೇ?
ಯಾವ್ದು ಹಂಗ ಅದ. ಹಂಗೇನಿಲ್ಲ, ಅದು ಹೋಗ್ಲಿ.
ಅತ್ತಿ.
ಅಕ್ಕ.
ಏ ಬಾ ಅಣ್ಣ,
ಏ ಶಂಕರ,
ಹಾ, ಬಾ ಬಾ.
ಆರಾಮದಿರ?
ಹಾ, ಆರಾಮ್.
ಏನ್ ಈ ಕಡೆ ಬಂದಿಲ್ಲ?
ಈಗೆಲ್ಲ ಹೊಂಟಿದ್ವಿ, ಹಂಗ ಅತ್ತಿಗ್ ನೋಡಿ ಮಾತಾಡ್ಸೋಗ್ಬೇಕಂತ ಬಂದ್ವಿ.
ಹಾ, ಏ ಬಾರಿ ಬಿಡಪ್ಪ, ಇದ ಅಚಾನಕ್ ಆಗಿ ಬಂದಂಗ ಆತ್ ಬಿಡ.
ಅತ್ತಿ ಇಲ್ಲ? ಹೌದ್ಮಾ?
ನಾನು ಇವತ್ತು ಹಂಗ ಬಂದೇನಿ.
ಅತ್ತಿ, ಅತ್ತಿ, ನಾ ಬಂದ್ವಿ.
ಇವ್ರು ಯಾವಾಗ ಬಂದ್ರಲ್ಲ? ಏಪ್ಪ ಯಾವಾಗ ಬಂದಿ?
ಈಗ ಬಂದ್ವಿ, ಅವನು ಬಂದಾಳ.
ಹೌದಾ, ಆರಾಮದಿರಿ ಹಂಗಾರೆ?
ಕಡ್ಲಿ ಗಿಡ ತಂದೆ ನಿನಗೆ ಪ್ಯಾಟ್ಯಾಗಿಂದ ಬರೋಣ.
ಎಷ್ಟ್ ಕೆಜಿ ಅದಾವ ಮಲ್ಯ ಅವ?
1 ಕೆಜಿ ತಗೊಂಡಿದ್ರಿ ಕಾಕ.
ಕಡ್ಲಿ ಗಿಡ ಅದಾವು, ಕಡ್ಲಿ ಗಿಡ. ಹೌದಪ್ಪ, ಆರಾಮದಿರಿ ಹಂಗಾರೆ?
ಆರಾಮಿದ್ರಿ ಅತ್ತಿ?
ಈಗ ಬಂದಿರಿ?
ಹ್ಞೂ ಅತ್ತಿ.
ಕುಂದ್ರ ಕುಂದ್ರಿ. ಏ ನೀರ್ ಕೊಡ್ಬಾರ. ಇದನ್ ಮೊದ್ಲು ಇಲ್ಲಿ ಇಡ್ತೇನೆ. ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು, ಎಂತ ಕಡ್ಲಿ ಗಿಡ ತೊಗೊಂಬಂದಾರ ನೋಡೋರು. ಎಂತಾವ್ ತರ್ತಾರ ಕಡ್ಲಿ ಗಿಡ?
ನಿಮ್ಮ ಸಂಬಂಧಿಕರನ್ನ ತಂದಿದ್ದು ಒಂದ್ ಗಾಳಿಲ್ಲ ಅದ್ರೊಳಗೆ ನೋಡಿ ದರ ಅದಾರ ಅವ್ರ. ತೋತೀನಿ ನೀನ.
ನಾ ಎಲ್ಲಿ ತಿನ್ಲಪ್ಪ, ಹಿಡಿತಾಗ ಸರಿ.
ಹಾ ಕಾಕ.
ಏನ್ ನೀವು ಅಚಾನಕ್ ಬಂದಂಗ ಆತ, ನಾನು ಅಚಾನಕ್ ಬಂದಂಗ ಆತ್ ಬಿಡುವತ್ತೆ.
ನಾನು ಅವ ಸಂತಿಗೆ ಹೋಗಿದ್ವಿ, ಹಂಗ ಹೋಗ್ಬೇಕಾದ್ರೆ ಅತ್ತಿ ಮನೆಗೆ ಹೋಗಿ ನಡಿವ ಅಂದ್ವಿ.
ಹಾ,
ಹಂಗ 1 ಕಿಲೋ ಇವು ಕಡ್ಲಿಕಾಯಿ ತಗೊಂಡ ಬಂದ್ವಿ. ಮನಿ ಚಲೋ ಕೊಟ್ಟಾರಮ್ಮ ಕಾಕ.
ಹೌದಾ? ಚಲೋ ಕಟ್ರಪ್ಪ.
ಹ್ಮ್. ಏನಂತ
ಒಂದೆರಡು ಬಾಂಡಿ ನಾ ತೊಳಾತಾಳಕಿ, ನಾನು ತೊಳಿತೇನೆ ಸರಿ ಅಂತೇಳಿ ನಾನು ಕೇಳೇನು.
ಕೇಳ, ಸುಮ್ಮನೆ ಮ್ಯಾಗಿನ ಮಾತಿ ಕೇಳ ಮತ್ತೆ.
ಬಂದ್ ಕುಂತ್
ಸುಮಕ್ಕ, ನಾ ತೊಳಿಲೇನ್ವಾ ಬಾಂಡೆ?
ಬಾ ಬೇ ಯವ್ವ, ಮೊದ್ಲು ತೊಳಿ ಬಾ, ತೊಳಿ ತೊಳಿ ಇಡಿ. ಇವ್ ಒಂದ್ ಎರಡ ಅದಾವ ಬೇ ಪುಟ್ಟ್ಯಾಗಿನ್ನು, ಇವ್ ಒಂದ್ ಎರಡ್ ತೊಳೆದ್ ಬಿಡಾವ. ಆತ್ ತಗೋ ಆತ್.
ಅಕ್ಕ ಪಲ್ಯ.
ಬ್ಯಾಡಪ್ಪ.
ಮಲ್ಯ ನಿನಗ?
ಒಲ್ಪ.
ಮಾ ನಿನಗ?
ಪಲ್ಯ ಹಾಕ್ಪ. ಅಕ್ಕ ನೋಡಿ ಒಂದ ಪೀಸ್ ಹಾಕಿದ್ಲೆ, ತಿಂದೆ ನಾನು.
ಮಾ.
ಏ ಏನ್ಲಿ ಖಾಲಿ ಡಬ್ರಿ ಇಟ್ಕೊಂಡ್ ಕೇಳಾಕ ಬಂದಿ ಇಲ್ಲಿ ನನಗೆ?
ಮಾ, ನೀ ಕೇಳ್ದೆ ಹೆಂಗ್ ಕೊಡ್ತಿದ್ದಿಲ್ಲ. ನಾವು ಅರ್ಧ ಕಿಲೋ ಅಷ್ಟೇ ತಂದಿದ್ವಿ ನಾವ್ ಇಬ್ರಿಗೆ ಅಂತೇಳಿ. ನೀವು ನಾಲ್ಕು ಮಂದಿ ಬಂದ್ರಿ, ಅದಕ್ಕೆ ಸಾಲಿಲ್ಲ ಅದು.
ಅಂದ್ರ ನಾವ್ ಬಂದಿದ್ದಕ್ಕೆ ನಿಮ್ ಕಮ್ಮಿ ಆಗೈತೆ. ಏನ್ ಲೇ ಮಲ್ಯ, ನಾವ್ ಬರ್ತೀವಿ ಅಂತೇಳಿ ಇದನ್ ಕಮ್ಮಿ ಆತ ಅನ್ನೋ ಲೆಕ್ಕದಾಗ ಇಂಡೈರೆಕ್ಟ್ ಆಗಿ ಹೇಳತ್ತಾರ ನಮ್ಗೆ ಇವ್ರು.
ಹ್ಞೂ ಕಾಕ.
ಏನಪ್ಪಾ, ಏನ್ ಮಾತಾಡಕತ್ತೀರಿ?
ಏನಿಲ್ಲ.
ಏನಿಲ್ಲತ್ತಿ, ಚಲೋ ಆಗೈತ್, ಭಾರಿ ಚಲೋ ಆಗೈತ್ ಪಲ್ಯ.
ಹೌದಿಲ್ಲ, ಇನ್ನೊಂದ್ ಸ್ವಲ್ಪ ಹಾಕೋಬೇಕಿಲ್ಲ?
ಈ ಒಲತ್ತಿ, ಒಲ್ ಒಲ್ ಒಲ್.
ಹಾಕ್ಲಾ? ನಿನ್ನ ಗೊತ್ತಮ್ಮ.
ಸಾಕ್ ಬೇಕಾ? ಸಾಕ್.
ವೈನಿ ನಿಮಗ್ರಿ.
ಸಾಕು.
ನಮಗ್ ಬ್ಯಾಡವಾ.
ಈಗ ಹೊಡ್ಕೊಂಡ್
ಸ್ವಲ್ಪ ತಗೋರಿ, ಒಂದ್ ಸ್ವಲ್ಪ ರೀ.
ಏ ಹೊರ್ತಿಂಬ ಹೊರ್ತಿಂತ ಅತ್ತಿ, ಹೊರ್ತಿಂತ.
ಬ್ಯಾಡ ಬ್ಯಾಡವಾ.
ಹೌದ್ರಿ.
ಏ ಸ್ವಲ್ಪ ಏನ್ ಸ್ವಲ್ಪ ಹಾಕೊಂಡ್ಬಿಡ್ಲಿ ಈಗ.
ಫುಲ್ ಆಗೈತಿ. ಏ ಒಲ್ರಿ ಕಾಕ, ಒಲ್ರಿ ಒಲ್ರಿ ಕಾಕಾರ, ಒಲ್ರಿ.
ಸ್ವಲ್ಪ ಸ್ವಲ್ಪ ಹಾಕೋ, ಭಾಳ ಆತ್ ನನಗಿದೆ.
ಏ ಒಲ್ರಿ ಕಾಕಾರ.
ತುಂಬಾ ಊಟ ಮಾಡಿದ್ರಿಲ್ವಾ ಎಲ್ಲಾರು?
ಏ ಹೊಡ್ದಂಗೊಂಡು ಅತ್ತಿ, ಅಡಿಗೆರ ಸೂಪರ್ ಆಗಿತ್ತ.
ಏ
ಸೂಪರ್ ಆಗಿತ್ತಲ್ಲ?
ಹಾ ಅತ್ತಿ.
ಹೆಂಗಾಗಿತ್ತು ತಮ್ಮ?
ಮಸ್ತ್ ಆಗಿತ್ತಕ್ಕ, ಫುಲ್ಲು ಹೊಡ್ಕೊಂಡ್ ತಿಂದಿ ನೋಡಿ.
ಜೀವನದಾಗ ಇನ್ನೊಂದ್ಸಲ ಊಟ ಮಾಡ್ಬೋದು ಅನ್ಕೊಂಡು ಆತ, ಅಷ್ಟು ರುಚಿ ಆಗಿತ್ತು ನೋಡತ್ತ.
ನಡ್ರಿಪ್ಪ ಹೋಗು ನೀ, ರಾತ್ರಿ ಆತ, ಇಲ್ಲೇ ಕುಂದಿರ್ತೀರ ನಡಿ.
ಹಾ ಹ್ಞೂ ಯವ್ವ ಅತ್ತಿ, ಹೋಗ್ತದವ.
ಅಯ್ಯ ವೈನಿ, ಈಗೆಲ್ಲ ಹೋಕ್ಕಿರಿ?
ಅಯ್ಯೋ.
ಹೊತ್ತಾತ್ರಿ, ಟೈಮ್ ಆತ, ರಾತ್ರಿ ಆತ, ಈಗೆಲ್ಲ ಹೋಕ್ಕಿರಿ ಮನಿಗೆ? ಮುಂಜಾನೆ ಎದ್ದ ಒಂದ್ ಕಪ್ ಚಾ ಕುಡ್ದಾರ ಫಸ್ಟ್ ಬಸ್ಸಿಗೆನ ಹೋಗುವಂತ್ರಿ. ಈಗ ಹೋಗಾಕ್ ಹೋಗ್ಬ್ಯಾಡ್ರಿ, ಇಲ್ಲೇ ಮಕ್ಕೋರಿ.
ಇರ್ಲಿ ಬಿಡವ್ವ, ಹೋಗ್ತೇವೆ.
ಇವತ್ತೊಂದ್ ದಿವ್ಸ ಮುಂಜಾನೆ ಚಾ ಕುಡ್ದಾರ ಹೋಗುವಂತ್ರಿ.
ಮಕ್ಕಳು ತಗೋರ, ಮುಂಜಾನೆ ಹೋಗುನ. ಹಾ, ಬಸ್ ಸಿಗೋದಿಲ್ಲ ಈಗ.
ಹಾ, ಇಲ್ಲೇ ಮಕ್ಕೋರಿ. ಏ ಶಂಕ್ರ, ಇತ್ತಾಗ ಬಾ ಎದ್ದ. ಶಂಕ್ರ, ನಿಮ್ಮಪ್ಪ ಮೊನ್ನೆ ಕೆಲ್ಸದ್ಮ್ಯಾಗಿಂತ್ರ ಸಿಮಿಟ್ ಚೀಲ ತಂದಿದ್ನಲ್ಲ, ಸ್ವಚ್ಛಾಗಿ ಒಗದ್ ಹಾಕಿ ಅವ್ನ ಹೊಲ್ಸೇನಿ, ತಾಡ್ಪತ್ರಿ ಹೊಲ್ಸೇನಿ ಅವನ್ನ.
ಹ್ಮ್. ಹ್ಮ್.
ಅವ್ನ್ ತಂದು ಕೊಡ ನಿಮ್ಮ ಮಾವಗಳಿಗೆ.
ಅಲ್ಲಿ ಅಲ್ಲಿ ಮ್ಯಾಗಿಟ್ಟೇನ?
ಹಾಸ್ಕೊಂಡ್ ಮಕ್ಕೋತಾರ.
ಅಲ್ಲಿ ಅಲ್ಲಿ ಮ್ಯಾಗಿಟ್ಟೇನ?
ಹ್ಞೂ, ಅಲ್ಲಿ ಮ್ಯಾಗ ಐತ್ ನೋಡ್ ರೂಮ್ನ್ಯಾಗ.
ತಡಿ, ಹೋಗ್ತೇನೆ ತಡಿ ನಾ.
ಹಾ, ಅಲ್ಲಿ.
ಅಲ್ಲಿ ಬೇಕಾ?
ಹಾ ಯಪ್ಪ.
ಆ ರೂಮ್ನಾಗ ಮಕ್ಕೊಂತಿತ್ತು, ಅಲ್ಲಿ ಕಾಟ ಐತಿ.
ಅಯ್ಯೋ, ಹೇಳ, ಮನಿ ಆಗಿದ್ ಹೇಳ ಪಟ್ನ.
ಅಲ್ಲಿ ಸೊಳ್ಳೆ ಭಾಳ ಅದಾವ. ನಮ್ಮ ಅಪ್ಪಾಗ ಏನೋ
ಹೊಳ್ದವ
ಮಲೇರಿಯಾ, ಮಲೇರಿಯಾ.
ಮಲೇರಿಯಾ ಆಗಿತ್ತ.
ಮಲೇರಿಯಾ
ನೀ ಹೋಗಿ ಮಕ್ಕೊಂಡೆ ಮತ್ ಮಾವ, ನಿನ್ ಏನದ ಡೆಂಗು ಡೆಂಗು ಹಂದಿ ಜ್ವರ, ಆಮೇಲೆ ಇನ್ನೊಂದು ವೈರಸ್ ಬಿಟ್ರಂದ್ರ ಅದು ಆಗ್ಬೋದು ನೋಡಿ ನೀನು.
ಡೆಂಗುನು ಆಕ್ಕೇತಿ, ಹಂದಿ ಜ್ವರಾನು ಆಕ್ಕೇತಿ ನೋಡು.
ಶಂಕರ, ಈ ರೂಮ್ನಾಗ ಮಕ್ಕೊಂಡಿ ತಗೋ ಹಂಗಂದ್ರ.
ಅಯ್ಯ ಬ್ಯಾಡ ಯಪ್ಪ, ಬ್ಯಾಡ, ರೂಮ್ನಾಗ ಬ್ಯಾಡ.
ಯಾಕತ್ತಿ?
ಆ ರೂಮ್ ಭಾಳ ಗಲೀಜಾಗೈತಿ, ಭಾಳ ಅಂದ್ರ ಭಾಳ.
ಹಾ.
ಯಾಕಂದ್ರ ಈಗ ವೈರಸ್ ಒಂದ್ ಬಂದೈತಿ, ಅಂತ ಗಲೀಜೊಳಗ ಅದು ಹೋಗ್ಬಾರ್ದು, ಸ್ವಚ್ಛ ಇರ್ಬೇಕ ಮಕ್ಕೋಬೇಕಂದ್ರ.
ಹೋಲ್ ಬಿಳಿ ಮಲ್ಯ, ಇಲ್ಲೇ ಮಕ್ಕೊಂಡ್ ಆಯ್ತು ತಗೋ
ಇಲ್ಲೇ ಹಾಸ್ಕೊಡ್ತಿದ್ದವ್ರ, ಇಲ್ಲೇ ಬಿಡ್ರಿ ಮೂರು ಮಂದಿ ಇಲ್ಲೇ
ಹ್ಞೂ ಅತ್ತಿ.
ಬೀಳ್ಬೇಕಾ?
ಮಕ್ಕೋರಿ ಇಲ್ಲೇ.
ಎಂತ ಕಂಜೂಸ್ ಅದಾರ್ರಿ ಕಾಕ ಇವ್ರ. ಹಾ, ತಾಡ್ಪತ್ರಿ ಹಾಸಿ ಮಲಗ್ತಾರ.
ಹಂಗಲ್ಲ, ಹೇಳ್ ಕೇಳಾರ್ದಂಗ ಬಂದೇವ್ ನಾವು.
ಹ್ಮ್. ಆದ್ರೂ ಇಷ್ಟು ಕಂಜೂಸ್ ನೋಡಿಲ್ ಬಿಡ್ರಿಪ್ಪ ನಾನೆಲ್ಲೂ.
ಏನ್ ಮಾಡಕ್ ಆಗಲ್ಪ.
ಒಳಗೆ ಬಂದ್ವಿ.
ಈಗ ಊಟ ಅಂತೂ ಹಾಕ್ಯಾರ ಹೊಟ್ಟಿಗೆ,
ಯಾಕಾರ ಮಕ್ಕೊಂಡ ಮುಂಜಾನೆ ಎದ್ದು ಹೋಗಾಕ್ ಬರ್ತೈತ್ ನೋಡ್ರಿ.
ಮಕ್ಕೊಂಬ್ರೋನ್ ಮತ್ತೇನ್ ಮಾಡಕ್ ಬರ್ತೈತಿ.
ಯಾವ ಹೇಳ.
ತಡಿ, ಅವ ಇದನ್ ತಗೊಂಬರ್ಬೇಕು ಇನ್ನು.
ಶಂಕ್ರ್ಯಾ, ಶಂಕ್ರ್ಯಾ, ಇಲ್ಲೇ ಕರ್ಕೊಂಬಂದ್ ಕುಂದ್ರಸಿಲ್ಲ.
ಸ್ವಲ್ಪ ಸ್ವಲ್ಪ ಸಮಾಧಾನ ಇಟ್ಕೊಂಡು ಸ್ವಲ್ಪ ಕುಂದ್ರು. ಇಲ್ಲೇ ಮಲ್ಯ, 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 10ನೇ ತಕ್ಕ ಎಷ್ಟು ಮಾರ್ಕ್ ಸಿಕ್ಕುದಿಲ್ಲ ನಿನಗ?
54.
ನಿದ್ಯಾಗನು ಕರೆ ಹೇಳತ್ತಾನು.
ಅಯ್ಯಯ್ಯೋ, ಹಂಗಾರ 100 ಮಾರ್ಕಸ್ ನಿನಗ್ ಸಿಕ್ಕಿದ್ವು ನಾವು?
ಮತ್ತೆ.
50 ಇವ್ ತಗೊಂಡಿದ್ದ?
ಹಾ.
ಇಷ್ಟು ಸುಳ್ಳು ಮಾತಾಡ್ಯಾನವ ಅವಾಗ.
ಹಾ, ನೋಡಿ ವ್ಯವಸ್ಥೆ ನೋಡ ಮಲ್ಯ.
ಯವ್ವ ಯವ್ವ
ಏನಂತೀಯಪ್ಪ?
ಇವ್ ಹೊಡ್ಯಾದಿಲ್ಲ ನನಗ.
ಏ ಯಾಕ್ಲಾ ಅವ್ನ್ಯಾಕ್ ಹೊಡ್ದ್ಯಾ? ಹಾ?
ಇಲ್ಲಿ ಬೇ ವೈನಿ, ಇಲ್ಲಿ ಕೇಳಿಲ್ಲ ಒಂದಿಟ್ಟ. ನಿನ್ನ ಮಗ ಹೆಂಗದಾನಂದ್ರೆ ಅವಾಗ ನನ್ನ ಮಗನ್ಗ ನಾ ಹೊಡ್ಕೊಂಡೆ. ಏನಂತೇಳಿ ನನ್ನ ಮಗ 54 ಮಾರ್ಕಸ್ ತಗೊಂಡಾನಂತೇಳಿ ಸುಳ್ಳು ಹೇಳ್ಯಾನ ಇವ. ನನ್ನ ಮಗ 100 ಮಾರ್ಕಸ್ ತಗೊಂಡಾನ, 100. ನಿನ್ನ ಮಗ ತಗೊಂಡಾನ 54. ಈಗ ನಿದ್ದ ಗಣ್ಣಾಗ ಮಾಸ್ತರ್ಗೆ ಅದು ಎಲ್ಲಾ ಕೇಳಿದ್ನಿ.
ಅಲ್ಲ, ಅಲ್ಲಿ ಹೋಗಿ ಮಾಸ್ತರ್ಗೆ ಕೇಳಿ ಬಂದ್ಬಿಡ್ಬೇಕಿತ್ತು ಒಂದ್ ಮಾತೆ.
ಈಗ ನಿದ್ದ ಗಣ್ಣಾಗ ನಿನ್ನ ಮಗ ಸುಳ್ಳು ಹೇಳಾರ್ದಂಗ ಕರೆ ಹೇಳ್ಯಾನ.
ಎಲ್ಲಿ ಖರೆ ಹೇಳ್ಯಾನ? ನಾವ್ ತಗೊಂಡಿದ್ದು 100 ಮಾರ್ಕಸ್.
ಕೇಳಂಗ.
ಹೌದಲ್ಲ, ನೀ ಹೇಳಿದೆ ನಂಗ?
ಲೇ, ರಾತ್ರಿ 12:30 ಏನ್ರಲ್ಲಿ ನಿಮ್ದೆ? ನಿನಗೆಷ್ಟ್ ಬೈತ್, ನಿನಗೆಷ್ಟ್ ಬೈತ, ಬೆಳಿಗ್ಗೆ ಎದ್ದ್ ನೋಡೋಣಂತ ಮಕ್ಕೋರಿಗ.
ಮಾವ ಹೊರಗೆ ನೋಡ್ರಿ. ಏ ನೀವು ನೋಡ್ರಿ.
ಎದಕ್ಕದ?
ಎದಕ್ಕಂದ್ರ ಮೊದ್ಲಿಂದ ಯೋಚನೆ ಮಾಡ, ರಿವೈಂಡ್ ಮಾಡ್ಕೊನಿ.
ಏನದ? ಏನ್ ರಿಮೈಂಡ್ ಮಾಡ್ಕೋಬೇಕು?
10 ರೂಪಾಯಿ ಕೇಳಿದ್ರ 2 ರೂಪಾಯಿ ಕೊಟ್ಟಿನಿ.
ಹಾ, ಸಣ್ಣವಿದ್ದಿಲ್ಲಿ, ಅದಕ್ಕೆ 2 ರೂಪಾಯಿ ಕೊಟ್ಟೆ ನಿನಗೆ.
ಹಾ, ಈಗ ನಾನು ದೊಡ್ಡವಾಗೇನಿ, ಈಗ ನಾನು ಹೊರಗೆ ಹಾಕವ.
ಏನತ್ತಿ ಹೋಗ್ಬೇಕು ನಾವ?
ಏನು ಇರುವಲ್ರಕ್ಕ ಬಿಡು ಪಾಯ,
ನೀ ಮರ್ತಿರ್ಬೇಕ, ನಾ ಮರ್ತಿಲ್ಲ. ನಡ್ರಿ ಈಗ ಹೊರಗ್, ಎಲ್ಲಾರು ಹೊರಗ್ ನಡ್ರಿ.
ಇರುವಲ್ತಕ್ ಬಿಡು.
ಸುಮ್ ಕುಂದ್ರಿ ನೀ.
ಅವ್ರು ಮಾಡ್ಯಾರಂತ ನಾವ್ ಮಾಡ್ಬಾರ್ದ್ ಬಿಡು.
ಹಂಗೇನಿಲ್ಲ ಅದ, ನಾವು ಮಾಡ್ಯಾರ ನಮ್ಗೆ ಹೊರಗ್ ಹಾಕಿಲ್ಲ.
ನೋಡ್ರಿ ನೋಡ್ರಿ ನೋಡ್ರಿ.
ನಡಿ. ಏಯ್ ನಿಂದ್ರಿ ನಿಂದ್ರಿ ನಿಂದ್ರಿ. ಮೊದಲ ಹಿಂಗ ಒಂದ್ಸಲ ನೀವು ನಮಗ್ ಹೊರಗ್ ಹಾಕಿದ್ರಿ ರಾತ್ರಿ ಸರು ರಾತ್ರಿಯಾಗ, ನನಗೂ ನಮ್ಮ ಅವ್ವಾಗ. ಅದ ರೀತಿ ನಾನು ನಿಮ್ಗೆ ಇವತ್ತು ಹಿಂಗ್ ಮಾಡತ್ತೀನಿ.
ಬಿಡ್ಲಾ ಹೋಲಿ ಬಿಡ್ಲಾ, ಇಲ್ಲೇ ಇರುವಲ್ರಕ್ಕ.
ನೀ ಮರ್ತೀವ, ನಾ ಮರ್ತಿಲ್ಲ. ಹೊರಗೋಗ್ರಿ ನೀವು ಎಲ್ಲಾರು.
ನಡಿ ಕಾಕ, ಬಾ ಬೇ.
ಏನ್ಲಾ ಶಂಕ್ರ,
ನಮಗೂ ಹಂಗ ಮಾಡ್ಯಾರ ಅವ್ರ.
ಇರ್ವಲ್ ತಕ್ಕ ಸಂಭಾಳ್ಸ್ಕೋಬೇಕಾಗಿತ್ಲಾ, ಹಂಗ್ ಮಾಡ್ಬಾರ್ದಾಗಿತ್ಲಾ ಶಂಕ್ರ.
ಇರ್ಲಿ ತೋನಿ, ನಮ್ಗ ಹಂಗ ಮಾಡ್ಯಾರ ಅವ್ರು.